ನಾವು 12 ಎಕರೆ ಬೆಳೆದಿರಿ, 3,500 ಪ್ಯಾಕೆಟ್ ಬೆಳೆದಿರಿ ನಾ.
ಹಾಂ ಹಾಂ ಹಾಂ
ಅದು ಇಡೋ ಸಲುವಾಗಿ, ಸ್ಟಾಕ್ ಮಾಡೋ ಸಲುವಾಗಿ ಏನ್ ಗೊತ್ತಾ, ಇದು ದೊಡ್ಡ ಪ್ರಮಾಣದಾಗ ಮಾಡಿದ್ವಿ ಮಾಡೋದ್ರ ಲೆಕ್ಕ ಅದ ತಿಳ್ರಿ.
ಹಾಂ ಹಾಂ ಈಗ ಸ್ಟಾಪ್ ಮಾಡಿರಿ ಸರ್.
ಯಾಕಂದ್ರೆ ಈಗ ಸದ್ಯಕ್ಕೆ ಲೇಬರ್ದಂತೂ ಲೇಬರ್ ಪ್ರಾಬ್ಲಮ್ ಅದ ರೀ, ಕರೆಂಟ್ ಪ್ರಾಬ್ಲಮ್ ಅದ ರೀ, ಮಾನ್ಸೂನ್ ಪ್ರಾಬ್ಲಮ್ ಅದ ರೀ, ಎಲ್ಲ ಪ್ರಾಬ್ಲಮೇ ಪ್ರಾಬ್ಲಮ್ ಅದ್ರ ಅಲ್ಲಿ ಹಿಡಿತಾನೆ.
ಹಾಂ ಹಾಂ ಹೌದು ಸರ್. ಹಾಂ ರೀ. <laughs>
ಇದು ಪಿಟ್ ಡಿಗ್ಗರ್ ಅಂತಾರ್ರಿ ಇದಕ್ಕೆ ರೀ.
ಹಾಂ ಹಾಂ ಹಾಂ
ಇದು ಅಟ್ ಎ ಟೈಮ್ 2 ತೆಗ್ಗಗಳು ಹೊಡಿತದೆ ರೀ. ಏನ್ ಗೊತ್ತ್ರಿ, ಇದ್ರ ಕೆಪಾಸಿಟಿ 40 ಟನ್ ಅದ ರೀ.
ಒಂದು ಸತಿ 40 ಟನ್ ರೀ.
ಆನ್ ರೋಡ್ ಏನ್ ಗೊತ್ತ್ರಿ, 40 ಟನ್ ತಕೊಂಡ್ ಹೋಗ್ಬಿಡ್ತದೆ.
ಹಾಂ ಹಾಂ ಹಾಂ
ಇವು ಬ್ಯಾರೆದಾಗಪ್ಪ ಅಂತಂದ್ರೆ ಏನ್ ಗೊತ್ತ್ರಿ, ಈ ತರ ಇರಲ್ಲ ವೀಲ್, ಸಣ್ಣ ವೀಲ್ ಇರ್ತಾವ ಮತ್ತು ಬಟನ್ಸ್ ಈ ತರ ಇರಲ್ಲ.
ಸಣ್ಣ ಇರ್ತಾವ್ರಿ
ಆ ಹುಳಗಳೇನವಲ್ರಿ, ಈಗ ದೊಡ್ಡ ಸೈಜಿಂದ ಹುಳ ಐತಪ್ಪ ಅಂದ್ರೆ ಏನ್ ಗೊತ್ತಾ, ಅದು ಹಿಕ್ಕಿ ಏನ್ ಗೊತ್ತಾ ದೊಡ್ಡ ಪ್ರಮಾಣದಾಗ ಬರ್ತದ.
ಹುಳಗಳು. ಹಾಂ ರೀ, ದೊಡ್ಡ ಬರ್ತಾವ್ರಿ. ಹಾಂ ಹಾಂ ಹಾಂ
ಇವು ಸಣ್ಣ ಸಣ್ಣ ಇದ್ದವಪ್ಪ ಅಂದ್ರೆ ಏನ್ ಗೊತ್ತಾ, ಅದು ಸಣ್ಣ ಬರ್ತದೆ.
ಹೌದು ಹೌದು. ಹಾವಿನ ಮರಿ ಇದ್ದಂಗೆ ಇದಾವೆ ಸರ್ ಒಂದೊಂದು.
ಹಾಂ ಹಾಂ ಅವು ಸೂರ್ಯನ ಬೆಳಕಿಗೆ ಓಡಾಡಿ ಬಂದು ಅಂದ್ರೆ ಅದ್ರದಾಗ ಏನು ಯೂರಿನ್ ಬರ್ತಲ್ರಿ.
ತಿರುಗಾಡಿ ಮೇಯ್ದ್ರ.
ಮೇನಪ್ಪ ಅಂದ್ರೆ ಇವ್ ಬೆನ್ನಿನ ಮ್ಯಾಗ ಸೂರ್ಯನ ಬೆಳಕು ಬರ್ಬೇಕ್ರಿ. ಅದು ಬಂತಂದ್ರೆ ಏನೇನು ಗೊತ್ತಾ, ಅದ್ರ ಬರಂತ ಯೂರಿನ್ ಎಲ್ಲ ಗೊತ್ತಾ ಸರಿಯಾಗಿ ಇರ್ತದೆ, ಮಹತ್ವ ಇರ್ತದೆ.
ಹಾಂ ಮಹತ್ವ ಇರ್ತದ್ರಿ. ಹ್ಞೂ.
ನೀವು ಕಟ್ಟದಲ್ಲೇ ಕಟ್ಟಿ ದನಗಳು ಇದ್ದಪ್ಪ ಅಂದ್ರೆ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಒಬ್ಬ ವಿಶೇಷವಾದಂಥ ವ್ಯಕ್ತಿನ ಪರಿಚಯ ಮಾಡಿಸ್ತಾ ಇದ್ದೀವಿ. ಸರ್ ಅವರು ಮೆಕ್ಯಾನಿಕ್ ಕೆಲಸ ಮಾಡಿಕೊಂಡು ಸಿಟಿಲಿದ್ದವರು ಈಗ ಸಾವಯವ ಕೃಷಿಕರಾಗಿದ್ದಾರೆ. ಇಡೀ ಕಲಬುರಗಿ ಜಿಲ್ಲೆಯಲ್ಲಿಯೇ ಒಂದು ಹೆಸರನ್ನು ಮಾಡಿದ್ದಾರೆ. ವಿಶೇಷವಾಗಿ ಜಾಸ್ತಿ ಪ್ರಮಾಣದಲ್ಲಿ ಈರುಳ್ಳಿ ಬೆಳೆಯೋದಾಗ್ಲಿ ಮತ್ತು ಹೊಸ ಪದ್ಧತಿಗಳಲ್ಲಿ ಕಬ್ಬನ್ನು ಬೆಳೆಯೋದಾಗ್ಲಿ ಬೆಳೆದು ವಿಶೇಷ ವ್ಯಕ್ತಿ ಅನ್ಸ್ಕೊಂಡಿದ್ದಾರೆ. ಕಳೆದ ಬಾರಿ ಕೂಡ ಸರ್ ಅವ್ರದ್ದು ಒಂದು ವಿಡಿಯೋನ ಮಾಡಿದ್ದೆ, ರಿಂಗ್ ಫಿಟ್ ಮೆಥಡ್ ಕಬ್ಬಿಂದು. ತುಂಬಾ ಜನ ಇಷ್ಟಪಟ್ಟರು. ಅದನ್ನ ಈಗಲೂ ಕೂಡ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಯಾವ ರೀತಿ ಕೃಷಿಗೆ ಬಂದ್ರು, ಯಾವ ರೀತಿ ಮಾಡ್ತಾ ಇದ್ದಾರೆ ಸಂಪೂರ್ಣ ಮಾಹಿತಿ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ ಸರ್.
ನನ್ನ ಹೆಸರು ಶಿವಶರಣಪ್ಪ ಬುಳ್ಳ. ನಮ್ದು ಇರೋದು ಗುಲ್ಬರ್ಗದಲ್ಲಿ. ನಾನು ಇದು ಪಟ್ಟಣದ ಸರ್ವೆ ನಂಬರ್ ಅದ ರೀ.
ಹಾಂ ಸರ್.
ಇದು ಹೊಲ ತಗೊಂಡಕ್ಕೆ ಏನ್ ಗೊತ್ತಾ, ಇಲ್ಲಿ ಒಕ್ಕಲ್ತನ ಮಾಡ್ತೇವ್ರಿ ನಾವು.
ಹಾಂ ಹಾಂ
ಈಗ ಏನ್ ಗೊತ್ತಾ, 30 ವರ್ಷ ಹಿಡಿದು ಒಕ್ಕಲ್ತನ ಮಾಡ್ತೀನಿ ರೀ ನಾ ಈಗ.
ಸರ್, ಕೃಷಿಗೆ ಹೆಂಗ್ ಬಂದ್ರಿ ಸರ್ ನೀವು?
ಕೃಷಿಗಪ್ಪ ಅಂದ್ರೆ ಮುಂಚೆ ನಮ್ದೆಲ್ಲ ಪೂರ್ವಜರು ಎಲ್ಲ ಕೃಷಿಕರೇ ಇದ್ರಿ ಅವರು.
ಹಾಂ
ಅದು ಅನಾನುಕೂಲ ಇದ್ದ ಕಾರಣ ಎಲ್ಲರೂ ಮಾರಿ ಏನ್ ಗೊತ್ತಾ ಸಿಟಿ ಸೇರಿದ್ರಿ ಅವರು.
ಹಾಂ
ಮತ್ತೆ ನಾವು ಹಿಂದ್ಗಡೆ ಬಂದ ಏನ್ ಗೊತ್ತಾ, ಮತ್ತೆ ಏನ್ ಗೊತ್ತಾ, ಇದು ಹೊಲ ಅಂತ ತೊಗೊಂಡು ಇದು ಪೈಲೆ ಎಲ್ಲ ಏನ್ ಗೊತ್ತಾ ಮೇಲಡಿ ಇತ್ತಂತ ಹೇಳ್ರಿ.
ಹಾಂ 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 ರೀ.
ನಾ ಬಂದು ತೊಗೊಂಡು ಏನ್ ಗೊತ್ತಾ ಬಾವಿ ಅದು ಹೊಡೆದು ಗಿಡದು ಆ ಕಡೆ ಒಂದ್ ಸೈಡ್ ಮೆಕ್ಯಾನಿಕ್ ಕೆಲಸ ಮಾಡ್ತೀವಿ ಮುಂಚೆನೆ ಅಲ್ಲಿ ಗುಲ್ಬರ್ಗಕ್ಕೆ.
ಹಾಂ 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 ಹಾಂ
ಟೂ ವೀಲರ್ಸ್ ಇದ್ರು, ಚಾವಾ ಗಾಡಿ ಮೆಕ್ಯಾನಿಕ್ ಅಂತ ಇದ್ದ ಹೇಳ್ರಿ ನಾ.
ಹಾಂ ಹಾಂ
ಒಂದು ಅಲ್ಲಿಂದ ಮಾಡಿ ಪ್ಯಾರಲಲ್ ಆಗಿ ಅದೂನು ಮಾಡ್ಕೋತ ಇದನ್ನು ಮಾಡ್ಕೋತ ಮಾಡ್ಕೋತ ಬಂದ್ರಿ. ಮುಂದೆ ಏನು ಗೊತ್ತಾ, ಒಂದು ಈಗ ಒಂದು 20 ವರ್ಷ ಐತ್ರಿ ಕಂಪ್ಲೀಟ್ ಏನು ಗೊತ್ತಾ ಅಗ್ರಿಕಲ್ಚರ್ದಾಗ ಇದ್ದೀನಿ ರೀ.
ಹಾಂ ಸರ್.
ಮತ್ತೇನು ಗೊತ್ತಾ, ಕಂಪ್ಲೀಟ್ ಸಾವಯವ ಕೃಷಿ ಮಾಡ್ತೀನಿ ರೀ.
ಸಾವಯವ ಕೃಷಿ ಮಾಡಿ ಸರ್, ಸಾವಯವ ಕೃಷಿ ಅಂದ್ರೆ ಎಲ್ಲಾ ತರದ್ದು ಗೊಬ್ಬರಗಳು ತಯಾರು ಮಾಡ್ಕೋಬೇಕು, ಔಷಧಿ ತಯಾರು ಮಾಡ್ಕೋಬೇಕಾಗ್ತದ.
ಸಾವಯವ ಕೃಷಿ ಮಾಡ್ತೀನಿ. ಹಾಂ ರೀ. ಹ್ಞೂ
ಕೆಮಿಕಲ್ ಅಂದ್ರೆ ಅಂಗಡಿಯಿಂದ ತಂದು ಯೂಸ್ ಮಾಡ್ಬೋದು.
ಹೌದ್ರಿ.
ಅದಕ್ಕೆ ಯಾವ ತರ ಅರೇಂಜ್ ಮಾಡ್ಕೊಂಡ್ರಿ, ಏನೇನ್ ಇದಾವೆ ಒಂದೊಂದಾಗಿ ತೋರಿಸ್ತಾ ಹೋಗಿ ಸರ್.
ಸಾವಯವ ಕೃಷಿ ಮಾಡ್ಬೇಕಾದ್ರ ಫಸ್ಟ್ ದನಗಳು ಸಾಕ್ಬೇಕ್ರಿ ಅವು.
ಹಾಂ ಸರ್.
ಯಾಕಂದ್ರೆ ದನಗಳ ತ್ಯಾಜ್ಯನಿಂದ ಮುಂದೆಲ್ಲ ಹೆಂಗ್ ಬರ್ತಾವ ಗೊಬ್ಬರಗಳು ತಯಾರಾಗ್ತಾವ್ರಿ.
ಹೌದು ಹೌದು.
ತಿಪ್ಪಿ ಗೊಬ್ಬರನ್ರಿ, ಮತ್ತೆ ನಿಮ್ದು ಎರೆಹುಳು ಗೊಬ್ಬರ ಅದು ಮಾಡ್ಕೊಂಡೇವ್ರಿ.
ಹಾಂ ಹಾಂ ಹಾಂ. ಹಾಂ
ಮತ್ತೆ ಏನ್ ಗೊತ್ತಾ, ಇಲ್ಲಿ ಎಲ್ಲ ಬೆಳೆದಂತ ಸಸ್ಯಗಳದ ತ್ಯಾಜ್ಯನು ಭೂಮಿಯಲ್ಲಿ ಹಾಕಿ ಅದನ್ನು ಏನ್ ಕೊಡ್ತಾ ಇದು ಮಾಡೋದ್ರಿಂದ ಏನ್ ಕೊಡ್ತಾ ಇದು ಸಾವಯವ ಕೃಷಿಯಿಂದ ಮಾಡ್ಕೋತ ಹೊಂಟಿದ್ದೇವೆ ಹೇಳ್ರಿ.
ಹಾಂ ರೀ. ಹಾಂ ಹಾಂ ಹಾಂ.
ಮತ್ತೆ ಇಳುವರಿನೂ ನಮ್ಗೆ ಸಾವಯವ ಕೃಷಿನಿಂದ ಸರಿಯಾಗಿ ಬರ್ತದೆ ರೀ.
ಹ್ಞೂ.
ಒಂದು ಆರೋಗ್ಯವಾದ ಫುಡ್ ಇರ್ತದೆ.
ಹೌದು.
ಎರಡನೇದು ನಮ್ಗೆ ಖರ್ಚು ಕಮ್ಮಿ ಆಗ್ತದೆ ರೀ.
ಖರ್ಚು ಕಮ್ಮಿ ಆಗ್ತದೆ ಮೇನ್.
ಮತ್ತೆ ಯಾವ ಥರದ್ದು ನಾವು ಬಜಾರ್ಗೆ ಹೋಗಿ ಏನೂ ಖರೀದಿನೇ ಮಾಡಂಗಿಲ್ಲ ನಾವು.
ಹಾಂ ಹಾಂ, ಎಲ್ಲಾನು ಇಲ್ಲೇ ಬೆಳ್ಕೊಂಡು.
ಎಲ್ಲಾನು ಇಲ್ಲೇ ಮಾಡ್ಕೋತೇವೆ. ಒಂದಂತೂ ಗೊಬ್ಬರ ಅಂತೂ ಇಲ್ಲೇ ಮಾಡ್ತೇವ್ರಿ ನಾವು.
ಹಾಂ
ಮತ್ತೆ ಈಗ ಏನ್ ಮಾಡ್ತೇವ್ರಿ, ಮುಂದೆ ಜೀವಾಮೃತ ಅಂತ ಮಾಡ್ತೇವ್ರಿ ಪಾಳೆಕಾರು ಸಿಸ್ಟಮ್ದಾಗ.
ಹಾಂ
ಪ್ರತಿ ತಿಂಗಳ ಏನ್ ಕೊಡ್ತಾ ಬಿಡದೆ ಏನ್ ಕೊಡ್ತಾ ಒಂದ್ ಎಕರೆಗೆ ಏನ್ ಕೊಡ್ತಾ ಆ ಬೆಳಿಗ್ಗೆ ಏನ್ ಕೊಡ್ತಾ 1000 ಲೀಟರ್ ಆಗ್ತದೆ.
ಹಾಂ ಹಾಂ ಹಾಂ.
ಆ ತರ ಹೆಂಗ್ ಕೊಡ್ತಾ ಈಗ 3 ತಿಂಗಳು ಬೆಳೆ ಇತ್ತಪ್ಪ ಅಂತಂದ್ರೆ ಅದಕ್ಕೆ 3 ಸರ್ತಿ ಆಗ್ಬಿಡ್ತೈತಿ ನೋಡ್ರಿ.
ಹಾಂ ಹಾಂ.
ಈಗ ಅವ್ ಏನ್ ಕೊಡ್ತಾ 6 ತಿಂಗಳು ಬೆಳೆ ತೊಗರಿ ಗೀರಿಯಪ್ಪ ಅಂದ್ರೆ ಅದು ಒಂದ್ 4-5 ಸರ್ತಿ ಆಗ್ತೇವೆ.
ಹ್ಞೂ.
ಈ ಕಬ್ಬು ಗಿಬ್ಬು ಅಂದ್ರೆ 8 ಸರ್ತಿ ಆಗ್ತೇವೆ.
8 ಸರ್ತಿ.
ಹಾಕಿ ಏನ್ ಕೊಡ್ತಾ ಬೆಳಿತೇವ್ರಿ ನಾವು. ಆದರ್ಶ ಆದ್ರೂ ಮತ್ತೆ ಹೊಸ ಪದ್ಧತಿದಾಗ ಮಾಡಿನಲ್ರಿ, ರಿಂಗ್ ಪಿಕ್ ಮೆಥಡ್ ಉತ್ತರ ಪ್ರದೇಶದಾಗ ಅದೆಲ್ಲ ಮಾಡ್ತಾರಲ್ರಿ.
ಹೌದು. ಹಾಂ ಹಾಂ ಹಾಂ.
ಆ ಮೆಥಡ್ ಮಾಡಿದ್ರಿ ಆದರ್ಶನು ಸರಿಯಾಗಿತ್ತು. ನೀವು ಬಂದು ವಿಡಿಯೋ ಮಾಡಿ ಹೋಗಿರಲ್ಲ.
ಹೌದು ಸರ್. ಆ ವರ್ಷ ಎಷ್ಟು ಕ್ವಿಂಟಲ್ ಬಂತು ಸರ್ ಇಳುವರಿ?
ಅದೇನ್ ಗೊತ್ತ್ರಿ, ಅದು 10 ತಿಂಗಳು ಕಟಾವ್ ಆಗೋದ್ರಿಂದ 75 ಟನ್ ಬತ್ರಿ ಪರ್ ಎಕರ್.
ಹಾಂ ಹಾಂ
ಒಂದ್ ಹೊತ್ತಿಗೆ 12 ತಿಂಗಳು ಆಗಿತ್ತಪ್ಪ ಅಂದ್ರೆ ನಂಗೆ ಗೊತ್ತ 85-90 ಸಮೇತನ ಆತಿತ್ತು ಅದು.
ಹಾಂ ಹಾಂ
ಅಂತೂ ನೋಡ್ರಿ, ಇದು ತಿಪ್ಪಿ ಗೊಬ್ಬರ ಮಾಡಿದೇವೆ ಹೇಳ್ರಿ.
ಹಾಂ.
ಅದ್ರ ಹಿಂದ್ಗಡೆ ಏನ್ ಗೊತ್ತಾ ಬಯೋಡೈಜೆಸ್ಟರ್ ಅವ್ರಿ. ಆ ಬಯೋಡೈಜೆಸ್ಟರ್ ಮಾಡಿದೇವ್ರಿ.
ಬಯೋಡೈಜೆಸ್ಟರ್ ರೀ.
ಇಲ್ಲಿ ಮತ್ತೆ ಪಂಚಗವ್ಯ ಅದು ಮಾಡೋ ಸಲ ಏನ್ ಗೊತ್ತಾ ಇದು ಮಾಡಿದೇವ್ರಿ, ಈ ಕಡೆ ಟ್ಯಾಂಕ್ಗಳು ಮಾಡ್ಕೊಂಡಿದೇವ್ರಿ.
ಟ್ಯಾಂಕ್ಗಳು ಮಾಡ್ಕೊಂಡು. ಹಾಂ ಹಾಂ.
ಇದೇನು ಗೊತ್ತ್ರಿ, ಉಳ್ಳಾಗಡ್ಡಿ ಬೆಳೆದಂಗೆ ಗೊತ್ತ ಸ್ಟಾಕ್ ಮಾಡೋ ಸಲಗೆ ಇದು ಒಂದೇನು ಸ್ಟೋರೇಜ್ ಮಾಡಿದೇವೆ ಹೇಳ್ರಿ.
ದೊಡ್ಡ ಪ್ರಮಾಣದಾಗ ಮಾಡಿರಿ ಸರ್.
ದೊಡ್ಡ ಪ್ರಮಾಣದಾಗೆ ಮಾಡಿದೇವ್ರಿ ಅದು.
ಹಾಂ ಹಾಂ.
ಯಾಕಂದ್ರೆ ನಾವು ಹೆಚ್ಚಾಗಿ ಬೆಳಿತೀವಲ್ರಿ.
ಎಷ್ಟು ಎಕರೆ ಬೆಳಿತೀರಿ ಸರ್?
ನಾವು 12 ಎಕರೆ ಬೆಳೆದಿರಿ, 3,500 ಪ್ಯಾಕೆಟ್ ಬೆಳಿತೀರಿ ನಾ.
ಹಾಂ ಹಾಂ ಹಾಂ.
ಅದು ಇಡೋ ಸಲುವಾಗಿ ಸ್ಟಾಕ್ ಮಾಡೋ ಸಲುವಾಗಿ ಏನ್ ಕೊಡ್ತಾ ಇದು ದೊಡ್ಡ ಪ್ರಮಾಣದಾಗ ಮಾಡಿದೇವೆ.
ಹಾಂ ಹಾಂ. ಈಗ ಸ್ಟಾಪ್ ಮಾಡಿರಿ ಸರ್.
ಈಗ ಸ್ಟಾಪ್ ಮಾಡಿದಪ್ಪ ಅಂದ್ರೆ ಲೇಬರ್ ಪ್ರಾಬ್ಲಮ್ ರೀ ಅದಕ್ಕೆ.
ಹೌದು ಸರ್.
ಆ ಲೇಬರ್ ಯಾಕಂದ್ರೆ ಅದು ಸರಿಯಾಗಿ ಸದಿಗಿದಿ ತೆಗಿಲಿಕ್ಕಿಲ್ಲಪ್ಪ ಅಂದ್ರೆ ಅದು ಉಳ್ಳಾಗಡ್ಡಿನೂ ಸರಿಯಾಗಿ ಆಗಲ್ಲ.
ಹೌದು ಹೌದು ಸರ್.
ಮತ್ತು ಅದ್ರ ಸಲುವಾಗಿ ಏನು ಗೊತ್ತಾ ದನಗಳು ಸಾಕಿದೇವ್ ತಿಳ್ರಿ.
ಹಾಂ ಸರ್. ಯಾವ್ಯಾವ ಅವ್ರಿ ನಾಟಿ ತಳಿನ ಅವ್ರೆಲ್ಲ?
ಹಾಂ, ಎಲ್ಲ ನಾಟಿನೇ ರೀ.
ಹಾಂ ಹಾಂ.
ಇವೇನು ಗೊತ್ತ್ರಿ, ಆಕಳ ಅವ ರೀ, ಜವಾರಿ ರೀ, ಮತ್ತೆ ಏನು ಗೊತ್ತಾ ಅವು ಎಮ್ಮಿಗಳು ಅವ ರೀ, ಲೋಕಲ್ ಎಮ್ಮಿನೇ.
ಹಾಂ ಹಾಂ. ಹಾಂ, ಎಮ್ಮಿನ ಲೋಕಲ್ ಯಾವ್ರಿ? ಹಾಂ ಹಾಂ.
ಯಾಕಂದ್ರೆ ನಾವು ಆರ್ಗಾನಿಕ್ ಮಾಡ್ಬೇಕಾದ್ರೆ ಇವೆಲ್ಲ ಲೋಕಲ್ ಮಾಡ್ರನೇ ಬರ್ತಾವೆ ಬೀಳ್ತಾರೆ.
ಹೌದು ಹೌದು ಸರ್. ಇದ್ರದ್ದೆಲ್ಲ ಯಾವ ಥರ ಕಲೆಕ್ಟ್ ಮಾಡ್ತೀರಿ ಸರ್? ಸಗಣಿ ಆಗಲಿ ಗೋಮೂತ್ರ ಆಗಲಿ?
ಸೆಗಣಿ ಏನು ಗೊತ್ತ್ರಿ, ಅದು ಮನುಷ್ಯರಿಂದ ಏನು ಗೊತ್ತಾ ಕಲೆಕ್ಟ್ ಮಾಡ್ಕೊಂಡ್ ಗೊತ್ತಾ ಒಯ್ದು ಹಾಕ್ತಾರೆ ರೀ ಈ ಎರೆಹುಳು ಗೊಬ್ಬರದಾಗ.
ಹಾಂ ರೀ. ಹಾಂ ರೀ.
ಮತ್ತೆ ಈ ಥರ ನಾಲಿ ಮಾಡಿದ್ ನೋಡ್ರಿ ಇದು.
ಹೌದು ರೀ. ಈ ನಾಲಿಲಿಂದ ಬಂದು ಇಲ್ಲಿ
ಈ ನಾಲಿನಿಂದ ಬಂದು ಈ ಸ್ಟೀಲ್ ಸ್ಟೋರೇಜ್ ಆಗ್ತದ್ರಿ.
ಹಾಂ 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 ಹಾಂ.
ಇದು ಅದು ನೋಡ್ರಿ, 2 ಟ್ಯಾಂಕ್ ಅವ ನೋಡ್ರಿ.
ಹೌದು ರೀ.
ಈ ಮತ್ತ ನನಗನ್ಸಿ ಬಟ್ಟಿ ಬರ್ಕೊಡ್ತಾರ್ರಿ, ನಿಮ್ ಹೆಂಡಿಗೆ ಏನಾನು ಏನ್ ಗೊತ್ತಾ ಈ ಯೂರಿನೇ ಬಹಳ ಮಹತ್ವ ಅದ, ಭಾಳ ಶಕ್ತಿ ಅದ ತಿಳ್ರಿ ನೀವು ಅದು.
ಗೋಮೂತ್ರದಲ್ಲಿ ಶಕ್ತಿ ಭಾಳ ಇರುತ್ತೆ.
ಯಾಕಂದ್ರ ಫಾರ್ ಎಕ್ಸಾಂಪಲ್ ಕೊಟ್ರೆ ನಿಮ್ಗ ಈ ಕೆಲವು ಜನ ಹಳ್ಳಿದಾಗ ಏನ್ ಗೊತ್ತ್ರಿ, ಹೊಲ್ದಾಗ ಶೀತನಿ ತಿನ್ನೋ ಹೊತ್ನಾಗ ಅಲ್ಲಿ ಇಲ್ಲಿ ಏನ್ ಗೊತ್ತಾ, ಈ ದನಗಳು ಕಟ್ಟಿರ್ತಾರ, ಎತ್ತುಗಳು.
ಹ್ಮ್ ಹೌದು.
ಅಲ್ಲಿ ಒಂದ್ ಥೋಡೆ ದಿವ್ಸ ಇತ್ತಿರ್ತಾವ ಅವು, ಅಲ್ಲಿ ಅವು ಉಚ್ಚಿ ಗಿಚ್ಚಿ ಹೋಗಿರ್ತಾವ. ನೀವು ಎರಡನೇ ವರ್ಷ ಅಲ್ಲಿ ಬೆಳಿ ನೋಡ್ರಪ್ಪ ಅಂದ್ರೆ ಎಲ್ಲಕ್ಕಿನ್ನ ಹೈಟ್ ಇರ್ತದೆ.
ಹೈಟ್ ಇರ್ತದೆ ಸರ್ ಆ ಜಾಗದಾಗ.
ಆ ಜಾಗದಾಗ.
ಕುರಿ ತರದಲ್ಲಾಗ್ಲಿ ಈ ದನ ತರದಲ್ಲಾಗ್ಲಿ
ದನ ತರದಲ್ಲಿ ಅದ್ರ ಅರ್ಥ ಏನಾಗುತ್ತೆ, ಅದ್ರದ್ದು ಯೂರಿನ್ದು ಅಷ್ಟು ಅದ್ರಾಗ ಎಲ್ಲಾ ಪೋಷಕಾಂಶಗಳು ಇರ್ತಾವ್ರ ಅದ್ರಾಗ.
ಮಹತ್ವ ಅದ. ಹೌದು ಸರ್.
ಈಗ ಒಂದ್ ಬೆಳಿ ಬೆಳಿಬೇಕಂದ್ರೆ ಹೆಂಗ್ ಗೊತ್ತಾ, 16ನೇ ಹಿಡಿದು 17 ಪೋಷಕಾಂಶ ಏನ್ ಬೇಕಲ್ರಿ, ಅವೆಲ್ಲನೂ ಅದ್ರಲ್ಲಿ ಇರ್ತಾವ.
ಹ್ಞೂ ಇರ್ತಾವ.
ಈಗ ನಾವು ಬಜಾರ್ನಿಂದ ತಂದು ಹಾಕಂತವೇನು ಅವೆಲ್ಲ NPK ರೀ, ಇವು ಮೂರೇ ಮೂರೇ ನಾಲ್ಕೇ ಪೋಷಕಾಂಶಗಳು ಇರ್ತಾವ.
ಹೌದು.
ಅದರಿಂದ ಯಾವ್ದು ಬೆಳೆನ ಗುರ್ತ ಸರಿಯಾಗಿ ಡೆವಲಪ್ ಆಗಲ್ರಿ. ಪೈಲೆ ಯಾಕೆ ಡೆವಲಪ್ ಆಗ್ತಿತ್ತು, ಈಗ ಯಾಕೆ ಆಗಲ್ಲಪ್ಪ ಅಂದ್ರಿ, ಪೈಲೆ ಏನು ಗೊತ್ತ, ನಮ್ಮ ನ್ಯಾಚುರಲಿ ಪೈಲೆ ನಮ್ಮ ಭೂಮಿದಾಗ ಇದ್ದು ಅವು.
ಹೌದು.
ಇದು ತಂದು ಹಾಕಾರ್ದಾಗ ಸ್ವಲ್ಪ ಟಾನಿಕ್ ಕೊಟ್ಟಂಗ ಆಗ್ತಿತ್ತು, ಸರಿಯಾಗಿ ಬೆಳಿತಿತ್ತು. ಈಗ ಅವೆಲ್ಲ ನಿಲ್ಲಾಗ್ಯಾವ್ರಿ, ಅವು ಒಟ್ಟು ಎಲ್ಲ ನಿಲ್ಲಾಗ್ಬಿಟ್ಟದ್ರಿ ಅದು.
ಈಗ ಭೂಮಿಯಿಂದ ಸಿಗವ್ ಏನ್ ಉಳ್ಕೊಂಡಿಲ್ಲ.
ಈಗ ನೀವು ಖಾಲಿ NPK ಹಾಕೋದ್ರಿಂದ ಆ ಬೆಳೆನೂ ಏನ್ ಗೊತ್ತಾ ಸೊಟ್ಟಾಗಿ ಸೊರಗಾಗಿ ಅನ್ನೋದು, ಮತ್ತು ಫಲ ಅದರಿಂದ ಯಾವ ಥರದ ಫಲನೂ ಸರಿಯಾಗಿ ಬೆಳೆಯಂಗಿಲ್ಲ ಹೇಳ್ರಿ.
ಹೌದು.
ಅದಕ್ಕೆ ಆ ಫಲನ ಮಾರೋದ್ರಿಂದ ತಿನ್ನೋರಿಗೂ ಉಪಯೋಗ ಇಲ್ಲ, ಮತ್ತೆ ನಮಗೆ ಮಾರಿದವ್ರಿಗೂ ಏನು ಲಾಭ ಇಲ್ಲ ಹೇಳ್ರಿ.
ಬೆಳೆಯವ್ರಿಗೂ ಲಾಭ ಇಲ್ಲ. ಹೌದು.
ಇದು ಅದು ಹೇಳ್ರಿ.
ಹ್ಮ್
ಅದೇ ಕಾರಣಕ್ಕಾಗಿ ಇಷ್ಟು ದೊಡ್ಡ ಪ್ರಾಬ್ಲಮ್ ಇದ್ರು ಇವು ದನ ಸಾಕಸಲು ಸ್ಪೆಷಲ್ ಒಂದು ಮನುಷ್ಯಗೆ ಇಟ್ಟಿದ್ದೇವೆ ನಾವು.
ಹಾಂ ಸರ್.
ಯಾಕಂದ್ರೆ ಕಟ್ಟದಲ್ಲೇ ಕಟ್ಟ ಹಾಕದಪ್ಪ ಅಂದ್ರೆ ದನ ಅಷ್ಟು ಸರಿಯಾಗಿರಲ್ಲ ರೀ.
ಹಾಂ, ತಿರುಗಾಡಿ ಮೇಯ್ದ್ರೆ.
ಅವು ಸೂರ್ಯನ ಬೆಳಕಿಗೆ ಓಡಾಡಿ ಬಂದು ಅಂದ್ರೆ ಅದ್ರದಾಗ ಏನು ಯೂರಿನ್ ಬರ್ತಲ್ರಿ. ಮೇನಪ್ಪ ಅಂದ್ರೆ ಇವ್ರಿಗೆ ಬೆನ್ನಿನ ಮ್ಯಾಗ ಸೂರ್ಯನ ಬೆಳಕು ಬರ್ಬೇಕ್ರಿ. ಅದು ಬಂತಂದ್ರೆ ಏನೇನು ಗೊತ್ತಾದ್ರೆ ಬರಂತ ಯೂರಿನ್ ಗಿರಿನ್ ಎಲ್ಲ ಗೊತ್ತ ಸರಿಯಾಗಿ ಇರ್ತದೆ, ಮಹತ್ವ ಇರ್ತದೆ.
ಹ್ಮ್ ಮಹತ್ವ ಇರ್ತದ್ರಿ. ಹ್ಮ್.
ನೀವು ಕಟ್ಟದಲ್ಲೇ ಕಟ್ಟಿ ದನಗಳು ಇದ್ದಪ್ಪ ಅಂದ್ರೆ ಆಟ ಮಹತ್ವ ಇರಲ್ಲ. ಮತ್ತೆ ಅವು ಆಟ ಆಕ್ಟಿವ್ನು ಇರಲ್ರಿ, ಒಣ ತಿರ್ತಾವು ಸುಮ್ ಕೂಡ್ತಾವು, ಈ ತರ ಇದಿರ್ತಾರೆ.
ಹೌದು. ಹಾಂ ಹಾಂ ಸರ್.
ಇದು ನೋಡ್ರಿ, 15 ವರ್ಷ ಹಿಡಿದು ನಾ ವರ್ಮಿ ಕಂಪೋಸ್ಟ್ ಮಾಡ್ತೇನೆ ರೀ.
ಹ್ಮ್ ಹ್ಮ್ ಹ್ಮ್.
ಈ ವರ್ಮಿ ಕಂಪೋಸ್ಟ್ದಾಗ ಅಂದ್ರೆ ನಾವು ಬೇರೆ ಬೇರೆ ತಂದು ತಂದು ಹಾಕಲ್ಲತ್ತೀವ್ರಿ.
ಹಾಂ.
ಪ್ಯೂರ್ ಹೆಂಗ್ ಗೊತ್ತಾ, ಹೆಂಡಿನೇ ತಂದು ಹಾಕ್ತೇವ್ರಿ.
ಪ್ಯೂರ್ ಸಗಣಿನೇ.
ಪ್ಯೂರ್ ಸಗಣಿ ಅದ್ರ ಹೆಂಗ್ ಗೊತ್ತ್ರಿ, ಅದು ಎರಿಹುಳ ಏನದ ಗೊತ್ತಾ, ಸಗಣಿ ಅಂದ್ರೆ ಅದು ಅಮೃತ ಇದ್ದಂಗೆ ಅದು.
ಹಾಂ. ಅಮೃತ ಇದ್ದಂಗೆ.
ಇಮಿಟ್ ನಮ್ಮ ಹತ್ರ ನಾವು ಪ್ರತಿ ಮತ್ತೊಬ್ಬರ ಗತಿ ಏನ್ ಗೊತ್ತಾ, ಪ್ರತಿ ವರ್ಷ ಏನ್ ಗೊತ್ತಾ, ಈ ಹುಳಗಳು ತಂದು ಅಲ್ಲಿಂದ ತಂದು ಇಲ್ಲಿ ತಂದು ಹಾಕಲ್ಲತ್ತೀವ್ರಿ.
ಹ್ಮ್ ಹ್ಮ್ ಹ್ಮ್.
ಇವು ಹುಳಗಳು ಇದ್ದಿದ್ದು ಸಂಕಟ ಏನ್ ಗೊತ್ತಾ, ನಾವೇನಿದು ಸೋಸಲ ಈಸಲ ಇದು ಹಿಂಗೆ ಒಯ್ದಕ್ಕೆ ಏನ್ ಗೊತ್ತಾ ಭೂಮಿದಾಗ ಹಾಕ್ತೇವೆ.
ಹಾಂ ರೀ. ಹ್ಮ್ ಹ್ಮ್.
ಅಲ್ಲೇ ಆ ತತ್ತಿ ಗಿತ್ತಿ ಹುಳಗಳು ಎಲ್ಲ ಅಲ್ಲೇ ಡೆವಲಪ್ ಆಗ್ತಾವ.
ಅಲ್ಲಿ ಡೆವಲಪ್ ಆಗ್ತಾವ, ಇಲ್ಲಿ ಡೆವಲಪ್ ಆಗ್ತಾವ.
ಮತ್ತೆ ನಾವು ಇಲ್ಲೇನ ಗೊತ್ತ್ರಿ, ಮತ್ತೆ ಇದನ್ನ ಹೆಂಡಿ ಗಿಂಡಿ ಹಾಕ್ದೇವಲ್ಲ, ಹೆಂಡಿ ಹಾಕಿ ಇದು ಗೊತ್ತಾ ಥೋಡೆ ದಿವ್ಸ ನೀರ್ ಗೀರ್ ಹೊಡೆದೇವಪ್ಪ ಅಂದ್ರೆ ಇದ್ರೊಂದು ಹೀಟ್ ಎಲ್ಲ ತೆಗ್ದೇವಪ್ಪ ಅಂದ್ರೆ ಗೊತ್ತಾ ಇಲ್ಲಿ ತಾನೇ ಅವು ಉತ್ಪತ್ತಿ ಹಾಕಿ ಹೆಂಗ್ ಗೊತ್ತಾ ತಾನೇ ಬರ್ತದೆ.
ಹ್ಮ್. ಆಟೋಮ್ಯಾಟಿಕ್ ಉತ್ಪತ್ತಿ ಆಗುತ್ತೆ. ಹ್ಮ್ ಹ್ಮ್.
ನಾವಂತೂ ಇವತ್ತಿನ ತನಕ ಸರ್ವಿಗೆ ಫಸ್ಟ್ ಅವ್ರು ಹೇಳ್ದಂಗೆ ಕೇಳ್ಕೆ ತಂದಿದ್ದೆವು.
ಹ್ಮ್.
ಅದಾದ ನಂತರ ನಾವು ಇವತ್ತಿನ ತನಕ ತಂದಿಲ್ಲ.
ಒಟ್ಟು ತಂದೆ ಇಲ್ಲ.
ತಂದಿಲ್ಲ.
ಹ್ಮ್. ಎಷ್ಟು ಫೀಟ್ ಅವ ಸರ್?
ಇವು ನೋಡ್ರಿ 10 ಫೀಟ್ ಅವ ರೀ, 20-20 ಫೀಟಿನ ಅವ ರೀ ಇವು, 10 ಫೀಟ್ ಅವತ್ರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಇದರಿಂದ ಎಲ್ಲ ಹೊಲಗಳಿಗೆ ಸಪ್ಲೈ ಮಾಡಿ.
ಹೊಲಗಳಿಗೆ ಏನ್ ಗೊತ್ತಾ, ಇದು 100% ಪ್ಯೂರ್ ಗೊಬ್ಬರ ರೀ ಇದು.
ಹಾಂ ರೀ.
ನಾವು ಬಜಾರ್ದಾಗ ತರಂತ ಗೊಬ್ಬರ ಏನ್ ಗೊತ್ತ್ರಿ, ಅವರು ಮಣ್ಣು ಕಲಿಸ್ಕ ಮಾರ್ತಾರ ಹೇಳ್ರಿ.
ಹೌದು ಹೌದು. ಗೊಬ್ಬರನು ರೆಡಿ ಆಗ್ಯದ ಸರ್ ಇದು.
ಆಗ್ಯದ ನೋಡ್ರಿ, ನೀವು ತೆಗೆದು ನೋಡ್ರಿ, ಅಲ್ಲಿ ಒಳಗೆ ತೆಗೀರಿ, ಹುಳ ಯಾವ ನೋಡ್ರಿ ಒಳಗೆ.
ನೋಡ್ಬೋದು ಫ್ರೆಂಡ್ಸ್, ಸಗಣಿ ಗೊಬ್ಬರದಲ್ಲೇ ಈ ರೀತಿ ಇಕ್ಕೆಗಳು ಬರಕ್ ಸಾಧ್ಯ. ನಾವು ಯಾವುದೇ ಎರೆಹುಳ ಗೊಬ್ಬರ ಮಾಡಿದ್ರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಕ್ಕೆಗಳು ಬರೋದಿಲ್ಲ.
ಇಷ್ಟು ಬರಲ್ಲ.
ಇಕ್ಕೆನೆ ಈ ರೀತಿ ಇದೆ ಅಂದ್ರೆ ಹುಳು ಯಾವ ರೀತಿ ಇರ್ಬೇಕು
ಇಲ್ಲವ ನೋಡ್ರಿ, ಇಲ್ಲಿ ಈ ಕಡೆ ಈ ಸೈಡ್ ನೋಡ್ರಿ,
ನೋಡ್ಬೋದು. ಹುಳುಗಳು ಯಾವ ರೀತಿ ಡೆವಲಪ್ ಆಗಿದಾವೆ. ಪ್ಯೂರ್ ಎರೆಹುಳ ಗೊಬ್ಬರ ಅಂದ್ರೆ ಈ ತರ ಇರ್ತದೆ ನೋಡ್ರಿ.
100%.
ನೋಡಿ, ಈ ರೀತಿ ಇದ್ರೆ 100% ಪ್ಯೂರ್ ಎರೆಹುಳ ಗೊಬ್ಬರ ಇದು. ನೋಡ್ಬೋದು ಫ್ರೆಂಡ್ಸ್, ಹುಳುಗಳು ಎಷ್ಟು ಆಕ್ಟಿವ್ ಆಗಿದಾವೆ.
ನೋಡ್ರಿ, ಇದು ಹೆಂಗಿರ್ತದ್ರಿ ಪ್ಯೂರ್ ಅಂದ್ರ ಚಾಪತಿ ಇದ್ದಂಗ ಇರ್ತದೆ.
ಹಾಂ ಸರ್. ಹಾಂ, ಚಾಪತ್ತಿನೇ ಸೇಮ್ ರೀ.
ಚಾಪತಿ ಇದ್ದಂಗೆ ನೋಡ್ದಂಗೆ ಮತ್ತು ಸ್ಮೆಲ್ ಸರಿಯಾಗಿರ್ತದೆ ಇದ್ರದ್ದು.
ಹಾಂ ರೀ.
ಹಾಂ.
ನಾನು ಎಲ್ಲ ಕಡೆ ನೋಡಿನಲ್ರಿ, ಸಣ್ಣ ಸಣ್ಣ ಇಕ್ಕೆಗಳು ನೋಡಿನಿ.
ಹ್ಞೂ. ಹ್ಮ್.
ನಿಮ್ಮ ಹತ್ರ ದೊಡ್ಡ ದೊಡ್ಡ ಇಕ್ಕೆಗಳಿದಾವೆ ಸರ್, ಅದೇ ನನಗೆ ಪರೇಶಾನ್ ರೀ.
ಅದು ಡಿಪೆಂಡ್ ಅಪಾನ್ ಅದ್ರ ವರ್ಮಿ ಅವೇನು ಹುಳಗಳೇನವಲ್ರಿ.
ಹುಳಗಳು. ಹಾಂ ರೀ.
ಈಗ ದೊಡ್ಡ ಸೈಜಿಂದ ಹುಳ ಇತ್ತಪ್ಪ ಅಂದ್ರೆ ಹೆಂಗ್ ಗೊತ್ತಾ, ಅದು ಹಿಕ್ಕಿ ಏನ್ ಗೊತ್ತಾ ದೊಡ್ಡ ಪ್ರಮಾಣದಾಗ ಬರ್ತದ.
ದೊಡ್ಡ ಬರ್ತಾವ್ರಿ. ಹಾಂ ಹಾಂ ಹಾಂ.
ಈಗ ಸಣ್ಣ ಸಣ್ಣ ಇದ್ದವಪ್ಪ ಅಂದ್ರೆ ಹೆಂಗ್ ಗೊತ್ತಾ, ಅದು ಸಣ್ಣ ಬರ್ತದೆ.
ಹೌದು, ಹಾವಿನ ಮರಿ ಇದ್ದಂಗೆ ಇದಾವೆ ಸರ್ ಒಂದೊಂದು.
ಹ್ಞೂ ಹ್ಞೂ. ಮತ್ತೆ ಇವೇ ನಾವು ತಂದಾಗಿಲ್ರಿ, ನಾವು ತಾನೇ ತಾನೇ ಡೆವಲಪ್ ಆಗ್ತದೆ ಬರ್ತಾವ.
ಹಾಂ, ಇಲ್ಲೇ ಡೆವಲಪ್ ಆಗ್ಯಾವ. ಹಾಂ ಹಾಂ ಹಾಂ.
ನಮ್ದು ಹೊಲ ದೊಡ್ಡ ದೂರ ಅದಲ್ರಿ, ಮತ್ತು ದೊಡ್ಡದದ್ರಿ.
ಹಾಂ ಸರ್. ಹಾಂ ರೀ.
ಇದು ಹೊತ್ಕೊಂಡು ಇದು ಹಾಕ್ಲಾರ ಆಗ್ಲಾರ ಬಟ್ಟಿಗೆ ಟ್ರಾಲಿದಾಗ ಏನ್ ಕೊಡ್ತಾ ಬ್ಯಾರಲ್ಗಳು ಇಟ್ಟು ಕ್ಯಾನ್ ಇಟ್ಟು ಎಲ್ಲ ರೆಡಿ ಮಾಡ್ತೇವ್ರಿ.
ಹಾಂ ಹಾಂ ಹಾಂ.
ಪ್ರತಿ ಸರ್ತಿ ಏನ್ ಗೊತ್ತಾ 2000 ಲೀಟರ್ ಮಾಡ್ತೇವ್ರಿ ಇದು.
2000 ಲೀಟ್ರ್.
2000 ಲೀಟರ್, 2000 ಲೀಟರ್ ಮಾಡ್ಕೊಂಡು ಗೊತ್ತ್ರಿ. ಮತ್ತು ಈ ಟ್ರ್ಯಾಕ್ಟರ್ ಮುಖಾಂತರ ನಾವು ಹಾದಿನೇ ಬಿಟ್ಟಿದ್ದೇವೆ ನಮ್ಮ ಹೊಲ್ದಾಗೆಲ್ಲ ರೀ.
ಹಾಂ.
ಅಲ್ಲಿ ಒಯ್ದು ನಿಂದ್ರಿಸ್ಕೆ ಏನಾಗ ಗೊತ್ತ್ರಿ, ಒಂದು ಎಕರೆಗೆ 1000 ಲೀಟರ್ ಹಾಕ್ತೇವೆ.
ಒಂದು ಎಕರೆಗೆ 1000 ಲೀಟ್ರ್ ಕೊಡ್ತೀರಿ.
1000 ಲೀಟರ್ ಹಾಕ್ತೇವೆ ಈ ಪ್ರತಿ ತಿಂಗಳು ಬಿಡದೆ.
ಹಾಂ ಹಾಂ. ಹಾಂ ಹಾಂ. ಒಟ್ಟ ಈ ಟ್ರಾಲಿನಲ್ಲೇ ಡಂಪ್ ಮಾಡ್ತೀರಿ ಸಗಣಿ ಗೋಮೂತ್ರ?
ಹಾ, ಟ್ರಾಲಿನಾಗೆ ಡಂಪ್ ಮಾಡ್ತೇವೆ. ಅಲ್ಲಿ ಅವಕ್ಕೇನು ಗೊತ್ತ್ರಿ, ತೆಳಗ ಅಲ್ಲಿ ರೋಡ್ ಮ್ಯಾಗ ನಿಂದ್ರಿಸಿ ಹಾದಿ ಮಾಡಿದವಲ್ರಿ, ಆ ಹಾದಿ ನಿಂದ್ರಿಸಿ ಬಿಡ್ತೇವೆ.
ಹಾಂ ಹಾಂ. ಹಾಂ. ಎಲ್ಲ ಕಡೆ ಕೊಡು.
ಎಲ್ಲ ಕಡೆ ಏನ್ ಗೊತ್ತಾ, ಇವ್ರು ನಮ್ಮ ಮಂದಿ 4 ಮಂದಿ ಇನ್ನು ಲೇಬರರ್ ಅಲ್ರಿ, ಇವು ಇಂಥ 5 ಲೀಟರ್ can ತೋತಾರ, ತುಂಬ್ಕೋತಾರ್ರಿ.
ಹಾಂ. ಕ್ಯಾನ್ ರೀ. ಹಾಂ.
ಇದು ತುಂಬ್ಕೋತಾರ್ರಿ, ಹಿಂಗೆ ತುಂಬ್ಕೊಂಡು ಹಿಂಗೆ ಸರ್ಕೋತ ಹೋಗ್ಬಿಡ್ತಾರೆ.
ಹಾಂ ಹಾಂ. ಸಾಲು ಗುಂಟ ಚಲ್ಕೊಂಡು.
ಹಾ, ಸಾಲ್ಕೊಂಡು ಸರ್ಕೋತ.
ಹಾಂ ಹಾಂ. ಒಟ್ನಲ್ಲಿ ಯಾವುದೇ ರೀತಿಲಿ ಭೂಮಿಗೆ ಮುಟ್ಟಿಸ್ತೀರಿ.
ಹಾ, ಭೂಮಿ ನಮ್ಮ ಹೊಲ್ದಾಗೆ ಅದು ಬಿಡ್ತದ್ರಿ.
ಹೌದು.
ಒಂದ್ ತೌಲಿ ಹೆಚ್ಚು ಬೀಳ್ತಾವ, ಒಂದ್ ತೌಲಿ ಕಮ್ಮಿನೂ ಬೀಳ್ತದೆ.
ಕಡಿಮೆ ಮಾಡ್ಬೋದು.
ಮತ್ತೆ ಅದಂತೂ ಬಂಗಾರ ಇದ್ದಂಗೆ ಅದು ಯಾವಾಗಲೂ ಕೆಲ್ಸಕ್ಕೆ ಬರ್ತದೆ.
ಹೌದು ಸರ್. ಹಾಂ ರೀ.
ಹಾ, ಇದು ಏನ್ ಕೊಡ್ತಾರೆ, ಹೆಂಡಿ ಮತ್ತು ನೀರು ಕಲ್ಸರ್ನಿಂದ ಕೊಡ್ತಾ ಗ್ಯಾಸ್ ಉತ್ಪತ್ತಿ ಆಗ್ತದ್ರಿ.
ಹಾಂ ರೀ.
ಅದು ನಮ್ಮ ಆಳ್ ಮಕ್ಳಿಗೆ ಏನ್ ಕೊಡ್ತಾ, ಅದು ಊಟ ಮಾಡ್ಲಿಕ್ಕೆ ಇದು ಮಾಡ್ಲಿಕ್ಕೆ ಅವ್ರು ಅಡಿಗೆ ಮಾಡ್ಕೊಳಕ್ ಉಪಯೋಗ ಮಾಡ್ಕೊತಾರೆ.
ಅಡಿಗೆ ಮಾಡ್ಕೊಳಕ್ಕ. ಹಾಂ ಹಾಂ
ಇದೇನ್ ಗೊತ್ತಾ, ನಾರ್ಮಲ್ ಟ್ರ್ಯಾಕ್ಟರ್ಗೆ ಹೆಚ್ಚು ಶಕ್ತಿವಂತ ಟ್ರ್ಯಾಕ್ಟರ್ ಇದೆ ಸರ್.
ಹಾಂ ಹಾಂ ಹಾಂ.
ಯಾಕಂದ್ರೆ ಈ ವೀಲ್ ಏನದಲ್ರಿ ಇಷ್ಟು ದೊಡ್ಡದು ಮತ್ತು ಈ ಗ್ರಿಪ್ಪಿಂದ ಅದಲ್ರಿ, ಇದು ಶಕ್ತಿನಿಂದ ಜಗ್ಗುತ್ತದ್ರಿ ಅದು.
ಹೌದು ಸರ್. ಹಾಂ ಹಾಂ. ಎಷ್ಟು ಹೈಟ್ ಆದ ನೋಡಿ ಸರ್ ಇದು?
ನೀವು ಹಾ ಹೈಟ್ ಅದ ರೀ. ಮತ್ತೆ ಇದೇನ್ ಗೊತ್ತ್ರಿ, ಇದ್ರ ಕೆಪಾಸಿಟಿ 40 ಟನ್ ಅದ ರೀ.
40 ಟನ್ ರೀ.
ಆನ್ ರೋಡ್ ಏನ್ ಗೊತ್ತ್ರಿ 40 ಟನ್ ತಕೊಂಡ್ ಹೋಗ್ಬಿಡ್ತದೆ.
ಹಾಂ ಹಾಂ ಹಾಂ.
ಇವು ಬ್ಯಾರೆದಾಗಪ್ಪ ಅಂತಂದ್ರೆ ಏನ್ ಗೊತ್ತ್ರಿ, ಈ ತರ ಇರಲ್ಲ ವೀಲ್, ಸಣ್ಣ ವೀಲ್ ಇರ್ತಾವ ಮತ್ತು ಬಟನ್ಸ್ ಈ ತರ ಇರಲ್ರಿ.
ಸಣ್ಣ ಇರ್ತಾವೆ ರೀ. ಹೌದು ಸರ್.
ಇದು ಬಟನ್ಸ್ ಹೆಂಗಪ್ಪ ಅಂದ್ರೆ ಹಿಂಗ್ ಕೈಗತಿ ಹಿಂಗ್ ಹಿಡಿದು ಜಗ್ಗದಂಗ ಅದ ರೀ, ಜಗ್ಕೊಂಡು ಹೋಗ್ತದ.
ಕೆದರ್ಕೊಂಡು ಹೋಗ್ತದೆ. ಹಾಂ ಹಾಂ ಹಾಂ
ಅದು ಸಪೋರ್ಟ್ ಸಲುಗೆ ಅವು ವೀಲ್.
ಹಾಂ ಹಾಂ.
ಬಟ್ ಇದು ಏನು ಗೊತ್ತ, ಜೊಗ್ಗ ಸಲುಗೆ ಅದು.
Farm tech 4 wheel drive ರೀ.
ಹಾ, 4 ವೀಲ್ ಡ್ರೈವರ್.
ಹಾಂ ಹಾಂ.
ಇದೇನಾದ್ರ ಚಾಪ್ ಕಟ್ರ ಅದ ರೀ ಇದು.
ಹಾಂ ಸರ್.
ಇದು ದನಗಳಿಗೆ ಏನ್ ಗೊತ್ತಾ, ಮೇವು ಸಣ್ಣಾಗಿ ಮಾಡಿ ಹಾಕೋ ಸಲುವಾಗಿ ಏನ್ ಗೊತ್ತಾ ಮಷಿನ್ ಅದ ಇದು.
ಹಾಂ, ಚಾಪ್ ಕಟ್ರ್ ಮಿಷನ್.
ಚಾಪ್ ಕಟ್ರ ರೀ, ಡೀಸೆಲ್ ಆಪರೇಟೆಡ್ ಅದ ರೀ ಇದು. ಇಂಜನ್ ಡೀಸೆಲ್ ಇಂಜನ್ ಆಪರೇಟೆಡ್ ಅದ ರೀ.
ಹಾಂ ಹಾಂ. ಸರ್, ದನದ ಮೇವಿನ ಸಲಾಗಿ ಏನೇನು ಹಾಕೊಂಡ್ರಿ ಸರ್?
ಅದು ನೇಪಿಯರ್ ಹುಲ್ಲು ಅದಲ್ರಿ, ನೇಪಿಯರ್ ಹುಲ್ಲು ರೀ.
ಹಾಂ
ಮತ್ತು ಅದು ಮೆಕ್ಕೆಜೋಳ ಹಾಕ್ತೇವೆ ರೀ.
ಹಾಂ ಹಾಂ ಹಾಂ
ಮತ್ತು ನಮ್ಮ ಜೋಳದ ಕಳಕಿ ಅದನ್ನು ಹಾಕ್ತಿರ್ತೀವಿ.
ಹಾಂ.
ಇದು ಪಿಟ್ ಡಿಗ್ಗರ್ ಅಂತಾರ್ರಿ ಇದಕ್ಕೆ ರೀ.
ಹ್ಮ್ ಹ್ಮ್ ಹ್ಮ್.
ಇದು ಅಟ್ ಎ ಟೈಮ್ 2 ತೆಗ್ಗಗಳು ಹೊಡಿತದ್ರಿ.
ಒಂದ್ ಸತಿ ಎರಡು ತೆಗ್ಗು ಹೊಡಿ.
2 ತೆಗ್ಗ ಹೊಡಿತದ್ರಿ.
ಹ್ಮ್ ಹ್ಮ್.
ಮತ್ತ ಏನದ ಗುರ್ತ 2 ಫೀಟ್ ವ್ಯಾಸ ಇದ್ದಿದ್ದು ಹೊಡಿತದ್ರಿ.
ಹಾಂ ರೀ.
ಮತ್ತೊಂದ್ ಏನದ ಗುರ್ತ 2 ಫೀಟ್ ಗುಮ್ ಹೊಡಿತದ್ರಿ.
ಒಳಗೆ ಹೊಡಿತೀರಿ. ಹಾಂ.
ಹಾ, ನಿಮ್ಮ ಇದು ಉತ್ತರ ಪ್ರದೇಶದಾಗ ಈ ತರ ರಿಂಗ್ ಪಿಟ್ ಸಿಸ್ಟಮ್ ಅಂತಾರಲ್ರಿ, ಆ ಕಬ್ಬ ಹಚ್ಚೋ ಸಲುವಾಗಿ ಇದು ಮಷೀನ್ ಅದ.
ಇದು ಹಾಂ ಹಾಂ ಹಾಂ. ಹಾಂ.
ಎಲ್ಲ ಹೆಂಗ್ ಗೊತ್ತ್ರಿ, ಸೆಟ್ ಮಾಡಿದೇವಲ್ರಿ.
ಹ್ಞೂ.
ನಮ್ಮ ಟ್ರ್ಯಾಕ್ಟರು ನಮ್ದು ಎಲ್ಲ ಏನ್ ಗೊತ್ತಾ ಕೃಷಿ ಸಾಮಾನುಗಳು ನಾವಲ್ರಿ, ಅವೆಲ್ಲ ಇಡೋ ಸಲುವಾಗಿ ಸ್ಟೋರ್ ಸಲುವಾಗಿ ನೆರಳು ಮಾಡಿ ಮಳಿನಿಂದ ಮತ್ತು ಬಿಸಿಲಿನಿಂದ ರಕ್ಷಿಸೋ ಸಲುವಾಗಿ ಇದು ಸೆಟ್ ಮಾಡಿದ್ದೇವೆ.
ಹಾಂ ರೀ. ಹಾಂ ಹಾಂ. ಹಾಂ ಹಾಂ. ಕೂರ್ಗೆ ಬಿತ್ತೋ ಕೂರ್ಗೆನ ಅದ್ರಿ?
ಹಾ, ಅದಲ್ರಿ.
ಹ್ಞೂ ಹ್ಞೂ. ಅದು ಟ್ಯಾಕ್ಟ್ರಿಂದೇ ರೀ?
ಹಾ, ಟ್ರ್ಯಾಕ್ಟರ್ ಮಾಡ್ರಿ ಎಲ್ಲಾರು. ಈಗ ಯಾಕಂದ್ರಿ ಈಗ ನಾವು ಎತ್ತುಗಳು ತಂದೇವಪ್ಪ ಅಂದ್ರ 1 ಲಾಕ್ 1.5 ಲಾಖ ರೂಪಾಯಿ ಕೊಡ್ಬೇಕಾಗ್ತದ್ರಿ.
ಹಾಂ. ಬೇಕಾತ್ರಿ. ಹಾಂ.
ಅದಕ್ಕೆ ಒಬ್ಬ ಮನುಷ್ಯಾಗ ಹೆಂಗ್ ಗೊತ್ತ ಲಾಖ ರೂಪಾಯಿ ಕೊಟ್ಟಿಡ್ಬೇಕಾಗ್ತದ್ರಿ.
ಹಾಂ ಹಾಂ, ಹೌದು ರೀ, ಅದನ್ನ ಕಾಯಕ.
ಅದನ್ನ ಕಾಯಕ ಅಂದ್ರೂ ಅವ ಸರಿಯಾಗಿ ಮೇಂಟೈನ್ ಮಾಡಲ್ರಿ ಅದು.
ಹೌದು ಹೌದು.
ಆ ಲೆಕ್ಕನಿಂದ ಏನ್ ಕೊಡ್ತೀರಿ, ಇದು ಟ್ರ್ಯಾಕ್ಟರ್ನಿಂದ ಆದ್ರೆ ಏನ್ ಕೊಡ್ತೀರಿ, ಕ್ವಿಕ್ ಆಗ್ತದ್ರಿ ವರ್ಕ್.
ಹಾಂ.
ಮತ್ತೆ ಏನದ ಗುರುತ ಸಸ್ತಾನು ಆಗ್ತದ್ರಿ.
ಹ್ಞೂ, ಲೇಬರ್ ಖರ್ಚು ಕಮ್ಮಿ ಆತ್.
ಹಾಂ, ಮತ್ತೊಂದು ಒಕ್ಕಲ್ತನದಾಗ ಈಗ ಸದ್ಯಕ್ಕೆ ಹೊಸ ಈ ಟೆಕ್ನಾಲಜಿ ಪ್ರಕಾರ ಹೆವಿ ಟ್ರ್ಯಾಕ್ಟರ್ಸ್ ಯೂಸ್ ಮಾಡಬಾರ್ದು.
ಹೌದು ಸರ್. ಸಣ್ಣ ಟ್ಯಾಕ್ಟ್ರ್.
ಇವೇನಾದ್ರು ಕೊಡ್ತೀರಿ ಲೈಟ್ ಅಂಡ್ ಸಣ್ಣ ಟ್ರ್ಯಾಕ್ಟರ್ ಅವಲ್ರಿ ಅವು ಅನ್ರಿ, ಅಥವಾ ಅವು ಪವರ್ ಟಿಲ್ಲರ್ ಅದ ನೋಡ್ರಿ ಅದು, ಆ ಪವರ್ ಟಿಲ್ಲರ್ ಅಥವಾ ಇದು ಇದು ಈ ಥರ ಇದು ಅದಲ್ರಿ, ಇದು ನಿಮ್ದು ಮಿನಿ ವೀಡರ್ ಈ ಥರದ ಲೈಟ್ ಯೂಸ್ ಮಾಡಿದಪ್ಪ ಅಂದ್ರೆ ಭೂಮಿ ಒಂದು ಗಟ್ಟಿನೂ ಆಗಲ್ರಿ.
ಹ್ಞೂ. ಹಾಂ ರೀ. ಹಾಂ ಹಾಂ. ಮಿನಿ ಟಿಲ್ಲರ್. ಮಿನಿ ವೀಡ್ರ್. ಹ್ಞೂ. ಹಾಂ ಹಾಂ.
ಎರಡನೇದನ್ ಗೊತ್ತಿರ ಅದು ಸ್ವಲ್ಪ ಜರ ಮೆತ್ತಗಿತ್ತಪ್ಪ ಅಂದ್ರೆ ಗಾಳಿ ಆಡ್ಲಿಕ್ಕೆ ಅನುಕೂಲ ಇರ್ತದೆ, ಅಂತವು ಬೇರಿಗೆ ಅನುಕೂಲ ಆಗ್ತದೆ.
ಅನುಕೂಲ ಆಗ್ತದೆ, ಬೇರಿಗೆ ಅನುಕೂಲ ಆಗ್ತದೆ. ಹೌದು.
ಮತ್ತು ಬೇರಿಗೆ ಗಾಳಿ ಆಗಾರ ಸಿಗ್ಲಿಲ್ಲಪ್ಪ ಅಂದ್ರೆ ಏನ್ ಗೊತ್ತಾ ಡೆವಲಪ್ ಆಗಲ್ರಿ ಅದು.
ಹೌದು.
ಈ ಥರ ಅದ್ರ ಸಲುವಾಗಿ ಈಗ ಆದಷ್ಟು ಲೈಟೇ. ಮತ್ತೆ ನಾವು ಭಾಳ ಭಾಳ ಡೀಪ್ ಆಗಿ ಮಾಡಿದ್ರೆ ಭೂಮಿಗೆ ಡಿಸ್ಟರ್ಬೇ ಮಾಡಬಾರ್ದು.
ಹೌದು ಸರ್.
ಫಸ್ಟ್ ನೀವು ಯಾವುದೇ ನ್ಯಾಚುರಲ್ ಆಗಿ ಏನು ಮಾಡ್ತಿರಲ್ಲ ಆ ಥರನೇ ಮಾಡಬೇಕು. ನೀವು ಏನಾರ ಅದು ಸೌದಿ ಹಾಕಿ ಅದು ಹಾಕಿ ಅದಕ್ಕೆ ಮುಚ್ಚಿಕೆ ಮಾಡಿ ಸೂರ್ಯನ ಬೆಳಕಿನಿಂದ ಉಳಿಸ್ಬೇಕ್ರಿ.
ಹಾಂ.
ಅಲ್ಲಿ ತೇವಾಂಶ ಕಾಪಾಡಿದ್ರಪ್ಪ ಅಂದ್ರೆ ಅಲ್ಲೇ ನಿಮ್ದು ಎಲ್ಲ ಬ್ಯಾಕ್ಟೀರಿಯಾಗಳೆಲ್ಲ ಡೆವಲಪ್ ಆಗಿ ನಿಮಗೆ ಏನು ಕೊಡ್ತಾವ ಆಹಾರ, ಇದು ಸಸ್ಯಗಳಿಗೆ ಆಹಾರ ಅನುಕೂಲ ಮಾಡ್ಕೊಳ್ಳೋಕೆ ಡೆವಲಪ್ ಮಾಡ್ತದೆ.
ಡೆವಲಪ್ ಆಗ್ತವೆ. ಹಾಂ. ಹೌದು.
ಇವೇನವ ಕೊಡ್ತೀರಿ, ಕರಿಬೇವು ಗಿಡ ಅವ ರೀ, ಮತ್ತು ಮಾವಿನಕಾಯಿ ರೀ, ಸೀತಾಫಲ ರೀ, ನಿಂಬೆ ಗಿಡ ರೀ, ತೆಂಗಿನ ಗಿಡ ರೀ.
ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಏನು ಗೊತ್ತಾ ಎಲ್ಲ ಫುಲ್ ಆರ್ಗ್ಯಾನಿಕ್ದಾಗ ಅವ ರೀ ಇವು.
ಹ್ಞೂ ಹ್ಞೂ.
ಇವು ನಮ್ಮ ಮನೆಗೆ ಒಂದಿತಿ ಮನೆ ಸಲುವಾಗಿ ಉಪಯೋಗ ಮಾಡ್ಲಿಕ್ಕೆ ರೀ. ಮತ್ತೆಲ್ಲ ಫ್ರೆಂಡ್ಸು ಬೀಗ್ರಿ ಗೀರಿ ಎಲ್ಲ ಕೊಡೋ ಸಲುವಾಗಿ ಇದೇನು ಕಮರ್ಷಿಯಲ್ ಟೈಪ್ ಯೂಸ್ ಮಾಡೋದಿಲ್ಲ ಇದು ಎಲ್ಲಿ ಸರ್.
ಹಾಂ ಹಾಂ ಹಾಂ. ಸರ್, ಎಷ್ಟು ಯಾವ್ಯಾವ ಗಿಡ ಎಷ್ಟು ಇದಾವೆ ರೀ ಇಲ್ಲಿ?
ಇವು ಮಾವಿನ ಗಿಡ ಒಂದು 20-25 ಅವ ರೀ.
ಹಾಂ ರೀ.
ಇವು ಸೀತಾಫಲ ಗಿಡ ಒಂದು 20-20 ಅವ ರೀ ಅವನು ರೀ.
ಹ್ಞೂ ಹ್ಞೂ ಹ್ಞೂ.
ಒಂದು 10-15 ಏನು ಗೊತ್ತಾ ಇವು ನಿಮ್ಮ ತೆಂಗಿನ ಗಿಡ ಅವ ರೀ.
ಹಾಂ ಹಾಂ.
ಮತ್ತು ಏನು ಗೊತ್ತಾ ನಿಂಬೆ ಗಿಡಗಳು ಅವ ರೀ, ಕರಿಬೇವು ಗಿಡಗಳು ಅವ ರೀ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಮನೆ ಸಲುವಾಗಿ ಏನು ಗೊತ್ತಾ ಉಪಯೋಗ ಮಾಡೋ ಸಲುವಾಗಿ ಇಟ್ಟಿದ್ದೀವಿ.
ಸರ್, ನಿಮ್ಮ ಹತ್ರ ಕರಿಬೇವಿನ ಬೀಜ ಸಿಗ್ತಾವಂತ ಕೇಳಿದ್ದೆ ರೀ.
ಹಾಂ, ಸಿಗ್ತಾವಲ್ರಿ, ಬಂದು ಒಯ್ದಾರಲ್ರಿ ಇದಕ್ಕಿನ್ನ ಪೈಲೆ.
ಈಗ ಈಗ ಯಾರಿಗಾದ್ರೂ ಬೇಕಾದ್ರೆ ಕಳ್ಸ್ಕೊಡೋ ವ್ಯವಸ್ಥೆ ಆದ್ರಿ?
ಹಾಂ, ಕೊಡ್ತೇವೆ ಕೊಡ್ತೇವೆ ಕಳ್ಕೊಡೋದೇ ವ್ಯವಸ್ಥೆ ಆಗಲ್ರಿ, ಅವರೇ ಬಂದು ತೊಗೊಂಡು ಹೋಗ್ಬೇಕು.
ಅವರೇ ಬಂದು ತೊಗೊಂಡು ಹೋಗಿ.
ಮತ್ತು ಅದು ಅಲ್ಲದೆ ನಾವು ಯಾವ ಥರದ್ದು ಅದ್ರದ್ದು ಪೇಮೆಂಟ್ನು ತೊಗೊಂಬಲ್ಲ, ಫ್ರೀ ಆಫ್ ಕಾಸ್ಟ್, ಫ್ರೀ ಆಗಿ ಕೊಟ್ಟು ಬಿಟ್ಟಿದ್ದೀವಿ.
ಹಾಂ ಹಾಂ, ಫ್ರೀಯಾಗೇ ಕೊಡ್ತೀವಿ. ಹಾಂ.
ನೋಡ್ಬೋದು ಫ್ರೆಂಡ್ಸ್, ಸರ್ ಅವ್ರ ಹತ್ರ ಕರಿಬೇವಿನ, ವಿಶೇಷವಾಗಿ ಕರಿಬೇವಿನ ಬೀಜಗಳು ಸಿಗ್ತವೆ. ಯಾವುದೇ ದುಡ್ಡು ತಗೋದಿಲ್ಲ, ಉಚಿತವಾಗಿ ನಿಮಗೆ ಬೀಜಗಳನ್ನ ಕೊಡ್ತಾರೆ. ಆದ್ರೆ ಕೊರಿಯರ್ ಮಾಡೋದು, ಪೋಸ್ಟ್ ಮಾಡೋದು ಆ ಥರ ಗೋಜ್ ಇಟ್ಕೊಂಡಿಲ್ಲ. ಯಾರಿಗಾದ್ರೂ ಬೇಕಾದ್ರೆ ಡೈರೆಕ್ಟ್ ಆಗಿ ಬಂದು ಇವ್ರ ಹತ್ರ ತಗೊಂಡು ಹೋಗ್ಬೋದು.
ಬೇಕಾದಷ್ಟು ತೊಗೊಂಡು ಹೋಗ್ಬೋದ್ರಿ, ಏನು ಅದಕ್ಕೇನಿಲ್ಲ.
ಹಾಂ ಸರ್.
ಯಾಕಂದ್ರೆ ಅವ್ರನ್ನೂ ಒಯ್ದಕ್ಕೆ ಬೆಳಿತಾರಲ್ರಿ.
ಹೌದು ಸರ್.
ಇಲ್ಲಿ ಹಿಂಗೆ ಬಿದ್ದು ಹಾಳಾಗಕ್ಕೆ ಏನಾಗ ಗೊತ್ತಾ, ಅವ್ರು ಪಾಪ ಬೆಳ್ಕೊಂಡ್ರಪ್ಪ ಅಂದ್ರೆ ಗೊತ್ತಾ ಅವ್ರಿಗೆ ಅನುಕೂಲ ಆಗ್ತದಲ್ರಿ.
ಹ್ಞೂ
ಆ ಲೆಕ್ಕನಿಂದ ಇದಕ್ಕಿನ್ನ ಪೈಲೆ ಆ KVK ಅವರು ಅವರೆಲ್ಲ ಬಂದ್ರೆ ಅವ್ರಿಗೂ ಕೊಟ್ಟಿದ್ದೇವ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಹಿಂಗೆ ಬೇಕಾದವ್ರು ಬಂದು ಕೊಟ್ರಿ, ಅದೇ ಫ್ರೀ ಆಫ್ ಕಾಸ್ಟೇ ಕೊಟ್ಟಿದ್ದೇವ್ರಿ ನಾವು.
ಹ್ಞೂ.
ಅವರೇ ಏನು ಕೊಡ್ತಾರೆ ಕಡ್ಕೊಂಡು ಹೋಗೋರಿ, ಮತ್ತೆ ತಿರ್ಗಾಡ್ಕೇರಿ. ನಾವು ಕಳ್ಸನ್ನು ಕೊಡಲ್ಲ ಅವ್ರಿಗೆ, ಅವರೇ ತೊಗೊಂಡು.
ಸರ್, ಕಬ್ಬು ಅಲ್ಲದೆ ಬ್ಯಾರೆ ಏನೇನು ಬೆಳಿತೀರಿ ಸರ್ ನಿಮ್ಮ ಹೊಲ್ದಾಗ?
ನಾವು ಹಂಗಂತೂ ತೊಗರಿ ಬೆಳಿತೇವ್ರಿ, ಉದ್ದ, ನಿಮ್ದು ಹೆಸರು ಇವೆಲ್ಲನೂ ಬೆಳ್ಕೊತೇ ಬಂದೇವ್ರಿ.
ಹಾಂ.
ಈಗ ಇವೆಲ್ಲ ಕೆಲವು ಲೇಬರ್ದು ಪ್ರಾಬ್ಲಮ್ ಹೆಚ್ಚಾಗ್ಯದ, ಭಾಳ ಮ್ಯಾಕ್ಸಿಮಮ್ ಆಗ್ಯದ ಅಂತ ಹೇಳಿ.
ಹಂಗಾಗಿ ಲೇಬರ್ ಕೆಲಸ ಇರ್ಲಾರ್ದಂಥ ಬೆಳೆಗಳು ಆಯ್ಕೆ ಮಾಡು.
ಹಂಗಾಗಿ ಏನದ ಗೊತ್ತ ಇರ್ಲಾರ್ದಂಥದ್ದು. ಯಾಕಂದ್ರೆ ಈಗ ನಾವು ಹಾಕಿದ ಇನ್ವೆಸ್ಟ್ಮೆಂಟ್ ಮಾಡಿದ್ದು ನಮ್ಗೆ ಭಾಳ ಇಲ್ದ್ರ ಆಟೆ ಆಯ್ತು, ಅದು ಥೋಡ್ಯಾರ ನಮ್ಗೆ ಆಗ್ಬೇಕಲ್ರಿ. ಯಾಕಂದ್ರೆ ನಮ್ದು ಎಲ್ಲ ಖರ್ಚುಗಳು ಇದ್ದಿರ್ತಾವ.
ಹೌದು ಸರ್. ಹೌದು.
ಈಗ ಅವು ಲೇಬರ್ ಬರ್ಲಿಲ್ಲಪ್ಪ ಅಂದ್ರೆ ಯಾವ ಕೆಲಸನೇ ಸರಿಯಾಗಿ ಆಗಲ್ಲ ಅಂತ ಹೇಳ್ರಿ.
ಕೆಲಸನೇ ಆಗಲ್ಲ. ಹಾಂ ಹಾಂ.
ಈಗ 3 ತಿಂಗಳದ ಕ್ರಾಪ್ಗಳು, 4 ತಿಂಗಳ ಕ್ರಾಪಿಗಂತೂ ಕಂಪಲ್ಸರಿ ಲೇಬರ್ ಬೇಕೇ ಬೇಕು.
ಬೇಕು ಬೇಕು.
ಈ ಕಬ್ಬು ಅಂದ್ರೆ ಏನದ ಗೊತ್ತ್ರಿ, ಒಂದ್ ಸರ್ತಿ ಹಚ್ಚಿದೇವ್ ತಿಳ್ರಿ ನೀವು, ಹೆಚ್ಚರ ಅಲ್ಲಿ ಚಲೋ ಮಾಡಿದ್ರ ಭಾಳ ಬೆಳೀತದ.
ಹ್ಞೂ ರೀ.
ನಾವು ಅಗರ್ ಒಂದ್ ಸತಿ ಏನೋ ಆಟ ಹೆಚ್ಚು ಮಾಡ್ಲಿಲ್ಲಪ್ಪ, ಸುಮ್ ನೀರಿಟ್ಟು ಬಿಡ್ಕೋತ ಬಂದು ಹುಲ್ ಬೆಳೆದಂಗೆ ಬೆಳೀತದ, ಏಟ್ರ ಏಟ್ರ ಆಮ್ದನ್ ಕೊಟ್ಟೋದು, ಈ ತರ ಮಾಡೋದ್ರ ಲೆಕ್ಕ ಅದ ತಿಳ್ರಿ.
ಆಮ್ದನಿ ಕೊಡ್ತೀವಿ.
ಯಾಕಂದ್ರೆ ಈಗ ಸದ್ಯಕ್ಕೆ ಲೇಬರ್ದಂತೂ ಲೇಬರ್ ಪ್ರಾಬ್ಲಮ್ ಅದ ರೀ, ಕರೆಂಟ್ ಪ್ರಾಬ್ಲಮ್ ಅದ ರೀ, ಮಾನ್ಸೂನ್ ಪ್ರಾಬ್ಲಮ್ ಅದ ರೀ, ಎಲ್ಲ ಪ್ರಾಬ್ಲಮೇ ಪ್ರಾಬ್ಲಮ್ ಅದ್ರ ಅಲ್ಲಿ ಹಿಡಿತಾನೆ.
ಹ್ಞೂ ಹ್ಞೂ. ಹೌದು ಸರ್. ಹ್ಞೂ ರೀ. <laughs> ಸರ್, ಇಲ್ಲೇ ಒಂದು ಪ್ಲಾಟ್ ಮಾಡಿರಿ.
ಇದು ಕಾರೇಳ ಅದ ರೀ.
ಹಾಂ ಹಾಂ ಹಾಂ. ಕಾರ್ ಹೇಳ್ರಿ ಸರ್.
ಹಾ, ಕಾರೇಳ.
ಇದರ ಲೈಫ್ ಸೈಕಲ್ ಸರ್ ಎಷ್ಟು ದಿನಕ್ಕೆ ಬರ್ತದೆ?
ಇದೇ ನಾನು 3.5 3 ತಿಂಗಳದ ಖಲಾಸ್ ಆತ್ರಿ ಇದು.
3 ತಿಂಗಳದಾಗ ಬರ್ತದೆ ರೀ.
ಮತ್ತೆ ಇದು ಏನು ಗೊತ್ತಾ, ಫುಲ್ ಆರ್ಗಾನಿಕ್ ರೀ ಇದು. ನಾವು ಮನೆಗೆ ಎಲ್ಲ ಊಟ ಮಾಡೋ ಸಲಗೆ, ಮತ್ತೆ ಇದು ಏನು ಗೊತ್ತಾ, ಮಾರೋ ಸಲಗೆ ಮಾಡಿಲ್ರಿ ಇದು.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಹಾಂ ಹಾಂ. ಸಣ್ಣ ಕಡೆನೂ ಇಡ್ಬೋದಿತ್ತಲ್ರಿ?
ಹಾ, ಇಡ್ಬೋದಾಗಿತ್ತು ರೀ. ಬಟ್ ಅದೇನದ ಗೊತ್ತಾ, ನಾವು ಸುಮ್ಮ ಮನೆ ಸಲಗೆ ಮಾಡೋದಂತ ಕೆಲಕ್ಕೆ ಹಾಕಿ ಇದು 4 ಫೀಟ್ ಹಂಗೆ ಅದ ರೀ, 4, 3.5 4 ಫೀಟ್ ಅಂತ.
ಹ್ಞೂ. ಹಾಂ ಹಾಂ ಹಾಂ. 4 ಫೀಟ್ ಸರ್. ಅಂದಾಜು ಒಂದು ಎಕರೆಗೆ ಎಷ್ಟು ಬರ್ಬೋದು ಸರ್ ಕಾರೆಳು?
ನಾವು ಅಷ್ಟು ಕಮರ್ಷಿಯಲ್ ಟೈಪ್ ಬೆಳೆದಿಲ್ರಿ ಇದು, ಮನೆ ಸಲುಗೇನೆ ಉಣ್ತಾ ಬೆಳಿತಾ ಇರ್ತದೆ ನೋಡ್ರಿ.
ಹಾಂ, ಮನೆ ಪೂರ್ತಿ. ರೇಟನ್ನು ಸರಿಯಾಗಿರ್ತದೆ ಸರ್ ಇದ್ರದ್ದು.
ಇರ್ತದ್ರಿ ಅದು. ಅದು ಆಟೆ ಒಯ್ದು ಮತ್ತೆ ಒಯ್ದು ಮಾರಿ ಗೀರಿದು ಬಂದು ಅದು ಆಟ ಹೋದ್ರೆ ಅದಕ್ಕೆ ಕಿಮ್ಮತ್ತೆ ಇರಲ್ಲ ತಿಳ್ರಿ.
ಹೌದು ಹೌದು.
ಇವು ಎಲ್ಲ ಏನು ಗೊತ್ತ್ರಿ, ನಾವು ಮನೆ ಸಲುಗೆ ಆರ್ಗಾನಿಕ್ದಾಗ ಬೆಳಿತೇವಲ್ರಿ, ಉಳ್ಳಕ್ ಸರಿಯಾಗಿರ್ತದೆ.
ಹೌದು ಸರ್.
ಮತ್ತೆ ಅಲ್ಲೇ ನಮ್ಮಲ್ಲಿ ಬೇಕಾದ್ರೆ ಈಗ ಹೋದಾಗ ಥೋಡೆ ಬಂದು ಕೊಡ್ತೇವೆ ಬಿಡ್ತೇವೆ.
ಹ್ಞೂ.
ಇವೇನು ಕಮರ್ಷಿಯಲ್ ಟೈಪ್ ಇದು ವ್ಯವಹಾರ ಇಲ್ರಿ ಇದು.
ಹಾಂ ಹಾಂ.
ಇವು ನಿಮ್ದು ಏನು ಗೊತ್ತಾ, ಈಗ ಇವು ಇದು ಅವಲ್ರಿ, ಇವು ಜಾಮೂನ್ ಜಾಪಳ ಗಿಡಗಳು ಅವಲ್ರಿ, ಇವನ್ನೇ ಎಲ್ಲ ಕಾಲಿಂಗೆ ಮನೆ ಸಲುಗೇನೆ.
ಹಾಂ ರೀ, ಪೇರ್ಲ. ಹಾಂ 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 ಹಾಂ.
ನಾವು ಹಿಂಗೆಲ್ಲ ಅದು ಮಾರೋದು ಗಿರೋದು ಏನು ಮಾಡಲ್ಲ.
ಓಕೆ.
ಬಂದವರು ಹೋದರು ಇದು ಮಾಡೋದು ಗೊತ್ತಾ.
ಹಾಂ
ಇವು ತೆಂಗಿನ ಗಿಡಗಳು ಅವಲ್ರಿ, ಇವೇನು ಗೊತ್ತಾ, ಮನೆ ಸಲುಗೇನೆ ಒಟ್ಟು ಕೊಬ್ಬರಿ ಗಿಬ್ರಿ ಎಲ್ಲ ಆತಾವ ತಿಳ್ರಿ.
ಹಾಂ ರೀ ಸರ್. ಎಣ್ಣೆನ ಆಗ್ತದೆ ರೀ, ಕೊಬ್ಬರಿನ ಆಗ್ತದೆ.
ಎಣ್ಣೆ ಆತ್ರಿ, ಕೊಬ್ಬರಿ ಆತ್ರಿ.
ಹ್ಞೂ.
ಯಾವ್ದಾರ ಹೆಚ್ಚಾಯ್ತಪ್ಪ ಅಂದ್ರೆ ಏನು ಮಾಡ್ತೇವ್ರಿ, ಅದು ಬಜಾರ್ದಾಗ ಹೋಗಿ ಹೆಂಗೆ ಕೊಡ್ತೇವೆ, ಇವು ಕೊಬ್ಬರಿ ಕೊಟ್ಟೇವಲ್ರಿ, ಅವ್ರು ಏನು ಕೊಡ್ತೇವೆ, ಎಣ್ಣೆ ಕೊಡ್ತಾರೆ, ನಮ್ಗೆ ಎಣ್ಣೆ ಕೊಡ್ತಾರತ್ರಿ.
ಹಾಂ ರೀ. ಎಣ್ಣೆ ಕೊಡ್ತಾರೆ.
ಅದು ಇಷ್ಟು ಪ್ಯೂರ್ ಇದ್ದಿರ್ತಾರೆ 100%.
ಹಾಂ. ಹೌದು.
ಆ ಥರ ನಿಂದ ಊಟಕ್ಕಾಗಿ ಇಟ್ಟಿಗ ದೇವರ ದೇವಿಗೆ ಒಡ್ಲಿಗೆ ಇಡ್ಲಿಕ್ಕೆ ಇದೇ ಯೂಸ್ ಮಾಡ್ತೀವಿ ನೋಡ್ರಿ.
ಹಾಂ ಹಾಂ.
ಈ ಟೋಟಲ್ ಆಗಿ ನಿಮ್ಮ ಮನೆಗೋಸ್ಕರ ಯಾವ್ಯಾವ ಎಷ್ಟೆಷ್ಟು ಗಿಡಗಳು ಹಾಕೊಂಡ್ರಿ ಸರ್?
ಹ್ಞೂ. ನಾವು ಮನೆಗೋಸ್ಕರ ನೋಡ್ರಿ, ಮಾವಿನ ಗಿಡಗಳು ಒಂದು 20 ಅವ ರೀ, ಪೇರು ಒಂದು 30 ಗಿಡಗಳು ಅವ ರೀ, ಮತ್ತು ಕರಿಬೇವು ಒಂದು 20-25 ಗಿಡಗಳು ಅವ ರೀ, ಸೀತಾಫಲ ಗಿಡಗಳೊಂದು 15 ಹಂಗೆ ಅವ ರೀ, ನಿಂಬೆ ಗಿಡಗಳೊಂದು 15 ಅವ ರೀ, ತೆಂಗಿನ ಗಿಡಗಳೊಂದು 17 18 ಅವ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ.
ಇವೆಲ್ಲ ಕೊಡ್ತಾ ನಾವು ಮನೆ ಉಪಯೋಗ ಸಲುವಾಗಿನೇ ಆರ್ಗಾನಿಕ್ದಾಗ ಮಾಡ್ತೇವೆ ಅಂತಕ್ಕೆ ನಾವು ಮನೆಗೆ ಉಪಯೋಗ ಮಾಡ್ತೇವೆ.
ಒಂದು 2-2.5 ಎಕರೆ ದಾಗ ಹಾಕೊಂಡಿರಿ. ಅದ್ರ ಜೊತೆಗೆ ಈ ಕಾರ್ಯಾಳ ಆಯ್ತು, ಮೇವಿನ ಜೋಳ ಆಯ್ತು.
ಹಾಂ, 2.5. ಇವು ಕಾರ್ಯಾಳ ಗಿರಾಳ ಮನೆ ಸಲುವಾಗಿ ಟಮಾಟ, ಮೇವಿನ ಜೋಳ, ಟೊಮಾಟೊ ರೀ, ಮೆಣಸಿನ್ಕಾಯಿ ರೀ.
ಹಾಂ ಹಾಂ.
ಅಂದ್ರೆ ನಮ್ಮದು ಮಾಡೋದ್ರಿಂದ ಅದು ನಮ್ಮ ಮಾಡೋದ್ರಿಂದ ಅದು ಫುಲ್ ಆರ್ಗಾನಿಕ್ ಅದ ಅಂಬುದು ನಮ್ಗೆ ಗುರ್ತಿರ್ತದ.
ಒಟ್ಟಿನಲ್ಲಿ ಹೊರಗಿಂದ ಏನು ಮನೆಗೆ ಯೂಸ್ ಮಾಡಲ್ಲ.
ಹೊರಗಿಂದ ಹೆಚ್ಚಾಗಿ ಯೂಸ್ ಮಾಡಲ್ಲ ಅಂತ ಹೇಳ್ರಿ ನಾವು.
ಹಾಂ ಹಾಂ. ನೋಡ್ದಲ್ಲ ಫ್ರೆಂಡ್ಸ್, ಬುಳ್ಳ ಸರ್ ಅವರು ಸಿಟಿಲಿದ್ರು ಕೂಡ ಹಳ್ಳಿಗೆ ಬಂದು ವ್ಯವಸಾಯ ಮಾಡ್ತಾರೆ. ಕೃಷಿ ಅಂದ್ರೆ ಅವರಿಗೆ ಅಷ್ಟು ಇಷ್ಟ. ಮೆಕ್ಯಾನಿಕ್ ವೃತ್ತಿಯಲ್ಲಿ ಒಂದು ಗುಲ್ಬರ್ಗದಲ್ಲಿಯೇ ಸ್ಪೆಷಲ್ ಮೆಕ್ಯಾನಿಕ್ ಅಂತ ಹೆಸರು ಮಾಡಿದವರು ಇವರು. ಜಾವಾ ಗಾಡಿಗಳನ್ನ ರಿಪೇರಿ ಮಾಡ್ತಾ ಇದ್ರು. ಈಗ ಕೃಷಿಯಲ್ಲೂ ಕೂಡ ಉತ್ತಮವಾದ ಹೆಸರನ್ನ ಮಾಡ್ತಾ ಇದ್ದಾರೆ. ಸಂಪೂರ್ಣ ಸಾವಯವ ಕೃಷಿ ಮಾಡ್ತಾ ಇದ್ದಾರೆ. ಅವ್ರ ಕೃಷಿ ಪದ್ಧತಿ ಯಾವ ರೀತಿ ನಡೀತಾ ಇದೆ ಎಲ್ಲಾನು ತೋರಿಸಿದ್ರು. ಮತ್ತು ಇಲ್ಲಿ ಇರೋಕೆ ಒಂದು ರೂಮ್ನ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅದ್ರ ಮುಂದೆ ಒಂದು 2 ಎಕರೆಯಷ್ಟು ತರಕಾರಿಗಳನ್ನ, ಮನೆಗೆ ಬೇಕಾದಂತ ಹಣ್ಣುಗಳನ್ನ ಎಲ್ಲಾನು ಬೆಳೀತಾ ಇದ್ದಾರೆ. ಮುಂದೆ ಇನ್ನು ಕಬ್ಬಿನ ಬೆಳೆ ಇದೆ, ಅದ್ರ ಬಗ್ಗೆನೂ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನ ನೀಡ್ತೇನೆ. ಇಂಥ ವಿಶೇಷವಾದಂತ ಕೃಷಿಕರನ್ನ ಭೇಟಿಯಾಗಿದ್ದು ತುಂಬಾ ಖುಷಿ ಆಯ್ತು. ಇವರ ಮಾಡುತ್ತಿರುವ ಪದ್ಧತಿ ಆಗಲಿ ಮತ್ತು ಈ ದಿನಗಳಲ್ಲಿ ಲೇಬರ್ ಸಮಸ್ಯೆ ಇದ್ರೂ ಕೂಡ ಇವರು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ವಿಶೇಷವಾದ ಕೃಷಿಕರ ಅಂತಾನೆ ಹೇಳ್ಬೋದು. ಇಷ್ಟೊತ್ತು ನಮಗೆ ಮಾಹಿತಿ ನೀಡಿದಂತ ಶಿವಶರಣಪ್ಪ ಬುಳ್ಳ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ, ಎಲ್ರಿಗೂ ಮಾಹಿತಿ ಸಿಗ್ಲಿ, ಎಲ್ಲರೂ ಇದರಿಂದ ಅನುಕೂಲ ಪಡಿಲ್ಲ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ.
ನಮಸ್ಕಾರ, ನಮಸ್ಕಾರ.
ಅಲ್ಲಿವರೆಗೂ ನಮಸ್ಕಾರ.